ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವೈದೇಹಿ ಸಹಿತಂ ಸುರದ್ರುಮತಲೆ ಹೈಮೇ ಮಹಾಮಂಟಪೇ ಮಧ್ಯೆ ಪುಷ್ಪಕಮಾಸನೆ ಮಣಿಮಯೇ ವೀರಾಸನೆ ಸಂಸ್ಥಿತಂ ಅಗ್ರೇ ವಾಚಯತಿ ಪ್ರಭಂಜನಸುತೆ ತತ್ವಂ ಮುನಿಭ್ಯಃ ಪರಂ ವ್ಯಾಖ್ಯಾತಂ ಭರತಾದಿಭಿಃ ಪರಿವೃತಂ ರಾಮಂ ಭಜೆ ಶ್ಯಾಮಲಂ. ಸತ್ಯಂ ಶಿವಂ ಸುಂದರಂ. ಕಾಕಭುಷುಂಡಿಯು ವೈನತೇಯನಿಗೆ ಸಕಲ ರಾಮಚರಿತ್ರೆಯನ್ನು ಹೇಳಿ ಹಾಗೂ ತಾನೂ ಸಹ ಹಿಂದೊಮ್ಮೆ ಮಾಯೆಯಲ್ಲಿ ಮುಳುಗಿದ್ದಾಗ ಭಗವಂತನೇ ತನ್ನನ್ನು ಹೇಗೆ ಉದ್ಧರಿಸಿದನು ಎಂಬುದನ್ನು ತಿಳಿಸಿ ಆ ಗರುಡನಿಗೆ ಕವಿದಿದ್ದಂತಹ ಮಾಯೆಯ ಮೋಹದ ಕವಚವನ್ನು ಬಿಡಿಸುತ್ತಾನೆ. ತಾಹಿ ಪ್ರಶಂಸಿ ಬಿಬಿಧಿ ಬಿಧಿ ಸೀಸನಾಯಿಕರ ಜೋರಿ ಬಚನ ಬಿನೀತ ಸಪ್ರೇಮ ಮೃದು ಬೋಲೆವು ಗರುಡ ಬಹೋರಿ ಭು ಆಪನೆ ಅಬಿಬೇಕತೆ ಬೂಜವು ಸ್ವಾಮಿ ತೋಹಿ ಕೃಪಾ ಸಿಂಧು ಸಾದರ ಕಹಹು ಜಾನಿ ದಾಸ ನಿಜ ಮೋಗಿ. ಬಳಿಕ ವೈನತೇಯನು ಕಾಕಭುಷುಂಡಿಯನ್ನು ಅನೇಕ ವಿಧದಿಂದ ಕೊಂಡಾಡಿ ಶಿರಸ ವಂದಿಸಿ ಕೈಜೋಡಿಸಿಕೊಂಡು ಪ್ರೇಮಪೂರ್ವಕವಾಗಿ ವಿನಯದಿಂದ ಇಂತೆಂದನು. ಓ ಪ್ರಭುವೇ, ಒಡೆಯ, ನಾನು ನನ್ನ ಅವಿವೇಕದಿಂದಾಗಿ ನಿನ್ನಲ್ಲಿ ಒಂದು ಪ್ರಶ್ನೆಯನ್ನು ಕೇಳುತ್ತೇನೆ. ದಯಾಸಾಗರ, ನನ್ನನ್ನು ದಾಸನೆಂದು ಅರಿತು ಆದರದಿಂದ ನನ್ನ ಪ್ರಶ್ನೆಗೆ ಉತ್ತರವನ್ನು ದಯಪಾಲಿಸಿರಿ. ತುಮ ಸರ್ವಜ್ಞ ತಜ್ಞತಮ ಪಾರ ಸುಮತಿ ಸುಶೀಲ ಸರಳ ಆಚಾರ ಜ್ಞಾನ ಬಿರತಿ ವಿಜ್ಞಾನ ನಿವಾಸ ರಘುನಾಯಕ ಕೆ ತುಮ ಪ್ರಿಯದಾಸ. ಕಾರಣ ಕವನ ದೇಹ ಯಹ ಪಾಯಿ ತಾತ ಸಕಲ ಮೊಹಿ ಕಹು ಬುಜಾಯಿ ರಾಮಚರಿತ ಸರ ಸುಂದರ ಸ್ವಾಮಿ ಪಾಯಹು ಕಹಾ ಕಹು ನ ಭಗಾಮಿ ನಾಥ ಸುನಾಮೈ ಅಸ ಶಿವ ಪಾಹಿ ಮಹಾಪ್ರಲಯಹು ನಾಸ ತವ ನಾಹಿ ಮುಧಾ ಬಚ್ ಮುಧಾ ಬಚನ ನಗೆ ಈಶ್ವರ ಕಹಯಿ ಸೋವು ಮೋರೆ ಮನ ಸಂಶಯ ಅಹಯೇ ಅಗ ಜಗ್ ಅಗ ಜಗ ಜೀವನಾಗ ನರದೇವ ನಾಥ ಸಕಲ ಜಗು ಕಾಲ ಕಲೇವ ಅಂಡ ಕಟಾಹ ಅಂಡ ಕಟಾಹ ಅಮಿತ ಲಯಕಾರಿ ಕಾಲು ಸದಾ ದುರತಿಕ್ರಮ ಭಾರಿ.
ನೀವು ಸರ್ವಜ್ಞರು, ತತ್ವಜ್ಞಾನಿಗಳು, ಮಾಯಾತೀತರು, ಬುದ್ಧಿವಂತರು, ಸುಶೀಲರು, ಸರಳ ಸ್ವಭಾವದವರು, ಜ್ಞಾನ ವಿಜ್ಞಾನ ವೈರಾಗ್ಯ ಸಂಪನ್ನರು, ಶ್ರೀ ರಘುರಾಮನ ಪ್ರಿಯದಾಸರಾಗಿದ್ದೀರಿ. ನೀವು ಈ ಕಾಗೆಯ ಶರೀರವನ್ನು ಪಡೆದ ಕಾರಣವೇನು? ಇದನ್ನು ವಿಶದೀಕರಿಸಬೇಕು. ಸ್ವಾಮಿ ಭುಷುಂಡಿಯವರೇ, ನೀವು ಸುಂದರ ರಾಮಚರಿತ ಮಾನಸವೆಂಬ ಸರೋವರವನ್ನು ಎಲ್ಲಿ ಪಡೆದಿರಿ ಹೇಳಿರಿ. ನಾಥ, ಮಹಾಪ್ರಳಯದಲ್ಲಿಯೂ ಕೂಡ ನಿಮಗೆ ನಾಶವಿಲ್ಲ ಎಂದು ನಾನು ಪರಮೇಶ್ವರನಿಂದ ಕೇಳಿದ್ದೆ. ಶಿವನ ಮಾತು ಎಂದೂ ಸುಳ್ಳಾಗುವುದಿಲ್ಲ. ಆದರೂ ನನ್ನ ಮನಸ್ಸಿನಲ್ಲಿ ಸಂದೇಹವಿದೆ. ಏಕೆಂದರೆ ಪ್ರಭೋ, ದೇವತೆಗಳು, ನಾಗಗಳು, ಮನುಷ್ಯರು ಮೊದಲಾದ ಚರಾಚರ ಜೀವಿಗಳು ಹಾಗೂ ಈ ಇಡೀ ಜಗತ್ತು ಕಾಲನಿಗೆ ತುತ್ತಾಗಿದೆ. ಅಸಂಖ್ಯ ಬ್ರಹ್ಮಾಂಡಗಳ ನಾಶ ಮಾಡುವಂತಹ ಕಾಲವು ಭಾರೀ ದುರತಿಕ್ರಮವು. ತುಮಹಿನ ವ್ಯಾಪತ ಕಾಲ ಅತಿ ಕರಾಲ ಕಾರಣ ಕವನ ಮೋಹಿಸೋ ಕಹು ಕೃಪಾಲ ಜ್ಞಾನ ಪ್ರಭಾವಕಿ ಜೋಗಬಲ. ಅಂತಹ ಭಯಂಕರವಾದ ಆ ಕಾಲನು ನಿಮ್ಮ ಮೇಲೆ ಯಾವ ಪ್ರಭಾವವನ್ನು ಬೀರನು? ಇದಕ್ಕೆ ಕಾರಣವೇನು? ಕೃಪಾಳುವೆ, ಇದು ಜ್ಞಾನದ ಪ್ರಭಾವವೋ ಯೋಗದ ಬಲವೋ ತಿಳಿಸಿರಿ. ಪ್ರಭುತವ ಆಶ್ರಮ ಆಯೇ ಮೋರ ಮೋಹ ಭ್ರಮ ಭಾಗ ಕಾರಣ ಕವನ ಸೋನಾಥ ಸಬ ಕಹು ಸಹಿತ ಅನುರಾಗ. ಪ್ರಭು, ನಿಮ್ಮ ಆಶ್ರಮಕ್ಕೆ ಬರುತ್ತಲೇ ನನ್ನ ಮೋಹ ಭ್ರಮೆಗಳು ಓಡಿಹೋದವು. ಇದಕ್ಕೆ ಕಾರಣವೇನು? ಇದೆಲ್ಲವನ್ನು ಅಕ್ಕರೆಯಿಂದ ಅರುಹಿರಿ. ಗರುಡ ಗಿರಾಸುನಿ ಹರಷೆವು ಕಾಗ ಬೋಲೆವು ಪ ಉಮಾ ಪರಮ ಅನುರಾಗ. ಧನ್ಯ ಧನ್ಯ ತವ ಮತಿ ಉರಗಾರಿ ಪ್ರಶ್ನ ತುಮಾರಿ ಮೋಹಿ ಅತಿ ಪ್ಯಾರಿ. ಸುನಿತವ ಪ್ರಶ್ನ ಸ ಪ್ರೇಮ ಸುಹಾಯಿ ಬಹುತ ಜನಮ ಕೈ ಸುಧಿ ಮೋಹಿ ಆಯಿ. ಸಬ ನಿಜ ಕಥಾ ಕಹವು ಮೈ ಗಾಯಿ ತಾತ ಸುನಹು ಸಾದರ ಮನಲಾಯಿ. ಜಪ ತಪ ಮಖ ಜಪ ತಪ ಮಖ ದಮ ವ್ರತ ದಾನ ಬಿರತಿ ವಿವೇಕ ಜೋಗ ವಿಜ್ಞಾನ ಸಬಕರ ಫಲ ರಘುಪತಿ ಪದ ಪ್ರೇಮ ತೆಹಿ ಬಿನು ಕೋವು ನ ಪಾವಯ ಛೇಮ. ಯಹಿತನ ರಾಮ ಭಗತಿ ಮೈ ಪಾಯಿ ತಾತೆ ಮೊಹಿ ಮಮತಾ ಅಧಿಕಾಯಿ. ಜಹಿತೆ ಕಚು ನಿಜ ಸ್ವಾರ್ಥ ಹೋಯಿ ತೆಹಿ ಪರಮ ಮಮತಾ ಕರ ಸಬ ಕೋಯಿ. ಶಿವನು ಹೇಳುತ್ತಾನೆ, ಉಮೆ, ಗರುಡನ ಮಾತನ್ನು ಕೇಳಿ ಕಾಕಭುಷುಂಡಿಯವರು ಆನಂದ ತುಂದಿಲರಾದರು. ಅತ್ಯಂತ ಪ್ರೇಮದಿಂದ ಹೇಳತೊಡಗಿದರು. ಓ ಉರಗಾರಿ, ನಿಮ್ಮ ಬುದ್ಧಿಯು ನಿಜಕ್ಕೂ ಧನ್ಯ ಧನ್ಯ. ನಿಮ್ಮ ಪ್ರಶ್ನೆಗಳು ನನಗೆ ಬಹಳ ಮೆಚ್ಚುಗೆಯಾಯಿತು. ನಿಮ್ಮ ಪ್ರೇಮಪೂರ್ಣವಾದ ಸುಂದರ ಪ್ರಶ್ನೆಗಳನ್ನು ಕೇಳಿದೊಡನೆ ನನ್ನ ಅನೇಕ ಪೂರ್ವಜನ್ಮಗಳ ನೆನಪು ಮರುಕಳಿಸಿತು. ನಾನು ನನ್ನ ಕಥೆಯೆಲ್ಲವನ್ನು ವಿವರವಾಗಿ ಹೇಳುತ್ತೇನೆ. ಅಯ್ಯ, ಆದರದಿಂದ ದತ್ತಚಿತ್ತನಾಗಿ ಕೇಳು. ಅನೇಕ ಜಪ, ತಪ, ಯಜ್ಞ, ಯಾಗ, ಶಮೆ, ದಮ, ವ್ರತ, ದಾನ, ವೈರಾಗ್ಯ, ವಿವೇಕ, ಯೋಗ, ವಿಜ್ಞಾನ ಮುಂತಾದ ಇವೆಲ್ಲದರ ಫಲ ಶ್ರೀರಾಮಚರಣಗಳಲ್ಲಿ ಅನುರಾಗ ಪ್ರಾಪ್ತಿ. ಇದಲ್ಲದೆ ಯಾರೂ ಶ್ರೇಯಸ್ಸನ್ನು ಪಡೆಯಲಾರರು. ನಾನು ಇದೇ ಕಾಗೆಯ ಶರೀರದಿಂದ ಶ್ರೀರಾಮನ ಭಕ್ತಿಯನ್ನು ಪಡೆದುಕೊಂಡಿದ್ದೇನೆ. ಆದ್ದರಿಂದ ಈ ಶರೀರವೆಂದರೆ ನನಗೇಕೋ ಒಂದು ವಿಧವಾದ ಮಮತೆ. ಯಾವುದರಿಂದಲಾದರೂ ತನ್ನ ಸ್ವಾರ್ಥ ಸಿದ್ಧವಾದರೆ ಅದರ ಮೇಲೆ ಮಮಕಾರವಿರುವುದು ಎಲ್ಲರಿಗೂ ಸಹಜವೇ. ಪನ್ನಗಾರಿ ಅಸಿನೀತಿ ಶ್ರುತಿ ಸಮ್ಮತ ಸಜ್ಜನ ಕಹಿ ಅತಿ ನೀಚ ಹುಸನ ಪ್ರೀತಿ ಕರಿಯ ಜಾನಿ ನಿಜ ಪರಮಹಿತ ಪಾಟ ಕೀಟತೆ ಹೋಯಿ ತೆಹಿತೆ ಪಾಟಂಬರ ರುಚಿರ ಕ್ರಮಿಪಾಲಗಿ ಸಬು ಕೋಯಿ ಪರಮ ಅಪಾವನ ಪ್ರಾಣ ಸಮ. ಓ ಪನ್ನಗಾರಿಯೇ, ಅತಿ ಅಲ್ಪ ಪ್ರಾಣಿಯಾದರೂ ನನ್ನ ಪರಮ ಹಿತಕಾರಿ ಎಂದು ತಿಳಿದು ಪ್ರೀತಿಸಬೇಕು ಎಂಬುದು ವೇದ ಸಮ್ಮತವಾದ ನೀತಿಯು ಹಾಗೂ ಸಜ್ಜನರು ಅದನ್ನೇ ಹೇಳುತ್ತಾರೆ. ರೇಷ್ಮೆ ಹುಳುವಿನಿಂದ ಸುಂದರ ಪಟ್ಟ ವಸ್ತ್ರವನ್ನು ಪಟ್ಟ ವಸ್ತ್ರವು ನಿರ್ಮಿತವಾಗುತ್ತದೆ. ಇದರಿಂದ ಆ ಪರಮ ಪವಿ ಅಪವಿತ್ರವಾದ ಹುಳವನ್ನು ಕೂಡ ಎಲ್ಲ ಜನರು ಪ್ರಾಣ ಸಮವೆಂದು ತಿಳಿದು ಸಾಕುತ್ತಾರೆ. ಸ್ವಾರಥ ಸಾಚ ಜೀವ ಕಹು ಯೇಹ ಮನ ಕ್ರಮ ಬಚನ ರಾಮ ಪದ ನೇಹ ಸೋಯಿ ಪಾವನ ಸೋಯಿ ಸುಭಗ ಶರೀರ ಜೋತನು ಪಾಯಿ ಭಜಿಯ ರಘುಬೀರ ರಾಮ ಬಿಮುಖಲಹಿ ವಿಧಿ ಸಮದೇಹಿ ಕಬಿ ಕೋವಿದನಹ ಪ್ರಶಂಸಹಿತೇಹಿ ರಾಮ ಭಗತಿಯ ಹಿತನವುರ ಜಾಮಿ ಆತೆ ಮೋಹಿರಾ ಪರಮ ಪ್ರಿಯ ಸ್ವಾಮಿ. ತಜವು ನ ತಜವು ನ ತನ ನಿಜ ಇಚ್ಛಾಮರನ ತನ ಬಿನ್ನು ಭೇದ ಭಜನ ನಹಿ ಬರನ ಪ್ರಥಮ ಮೋಹ ಮೋಹಿ ಬಹುಶ ಬಿಗೋವಾ ರಾಮ ಬಿಮುಖ ಸುಖ ಕಬಹು ನ ಸೋವಾ ನಾನಾ ಜನಮ ಕರ್ಮ ಪುನಿ ನಾನಾ ಕಿಯೇ ಜೋಗ ಜಪ ತಪ ಮುಖ ನಾನಾ ಕವನ ಜೋನಿ ಜನಮೆವು ಉಜಹನಾಗಿ ಮೈಕ ಘೇಸ ಭ್ರಮಿ ಭ್ರಮಿ ಜಗಮಾಹಿ ದೇಖೆವು ಕರಿಸಬ ಕರಮ ಗುಸಾಯಿ ಸುಖೀನ ಭಯವು ಅಬಹಿ ಕೀನಾಯಿ ಸುಧಿ ಮೋಹಿ ಸುಧಿ ಮೋಹಿ ನಾಥ ಜನ್ಮ ಬಹುಕೇರಿ ಶಿವ ಪ್ರಸಾದ ಮತಿ ಮೋಹನ ಭೇರಿ ಮನ ವಚನ ಕರ್ಮದಿಂದ ಶ್ರೀರಾಮಚರಣಗಳಲ್ಲಿ ಪ್ರೇಮವನ್ನು ಇಡುವುದೇ ಪ್ರಾಣಿ ಮಾತ್ರರಿಗೆ ನಿಜವಾದ ಸ್ವಾರ್ಥವಾಗಿದೆ. ಶ್ರೀರಾಮನನ್ನು ಭಜಿಸುವ ಶರೀರವೇ ಸುಂದರ ಪವಿತ್ರವಾಗಿದೆ. ಶ್ರೀರಾಮನಿಗೆ ವಿಮುಖನಾದ ವ್ಯಕ್ತಿಗೆ ಬ್ರಹ್ಮನಂತಹ ಶರೀರವೇ ಲಭಿಸಿದರು ಅವನನ್ನು ಕವಿಗಳು ಪಂಡಿತರು ಮೆಚ್ಚುವುದಿಲ್ಲ. ಈ ಶರೀರದಿಂದಲೇ ನನ್ನ ಹೃದಯದಲ್ಲಿ ರಾಮ ಭಕ್ತಿಯು ಉಂಟಾಯಿತು. ಇದರಿಂದ ಓ ಸ್ವಾಮಿ, ನನಗೆ ಇದು ಅತ್ಯಂತ ಪ್ರಿಯವಾಗಿದೆ. ನಾನು ಇಚ್ಛಾಮರಣಿಯಾದರೂ ಈ ತನುವನ್ನು ತ್ಯಜಿಸಲೊಲ್ಲೆ. ಏಕೆಂದರೆ ಶರೀರವೇ ಇಲ್ಲದೆ ಹರಿಭಜನೆಯಾಗುವುದಿಲ್ಲ ಎಂದು ವೇದಗಳು ವರ್ಣಿಸಿವೆ. ಮೊದಲಿಗೆ ಮೋಹವು ನನ್ನನ್ನು ದುರ್ಗತಿಗೆ ಈಡು ಮಾಡಿತು. ಶ್ರೀರಾಮ ವಿಮುಖನಾಗಿ ನಾನು ಎಂದೂ ಸುಖವಾಗಿ ನಿದ್ರಿಸಲಿಲ್ಲ. ಅನೇಕ ಜನ್ಮಗಳಲ್ಲಿ ನಾನು ನಾನಾ ವಿಧವಾದ ಯೋಗ, ಜಪ, ತಪಸ್ಸು, ಯಜ್ಞ, ದಾನ ಮುಂತಾದ ಕರ್ಮಗಳನ್ನು ಮಾಡಿದೆ. ಓ ಗರುಡ, ನಾನು ಭವದಲ್ಲಿ ಪುನಃ ಪುನಃ ಹುಟ್ಟಿ ತಿರುಗದ ಯೋನಿಗಳಿಲ್ಲ. ನಾನು ಎಲ್ಲ ಕರ್ಮಗಳನ್ನು ಮಾಡಿ ನೋಡಿದೆ. ಆದರೆ ಇಂತಹ ಭಕ್ತಿಯ ಸುಖವು ನನಗೆ ಎಂದಿಗೂ ಲಭಿಸಲಿಲ್ಲ. ನನಗೆ ಅನೇಕ ಜನ್ಮಗಳ ಸ್ಮರಣೆಗಿದೆ. ಏಕೆಂದರೆ ಶಿವನ ಕೃಪೆಯಿಂದ ನನ್ನ ಬುದ್ಧಿಗೆ ಮೋಹವು ಆವರಿಸಲಿಲ್ಲ. ಈ ರೀತಿಯಾಗಿ ಯಾವ ಯೋನಿಯಲ್ಲಿಯೇ ಜನಿಸಲಿ, ಯಾವ ದೇಹವನ್ನೇ ಪಡೆದುಕೊಂಡಿರಲಿ, ಶ್ರೀರಾಮನಾಮ ಸ್ಮರಣೆಯಿಂದ ದೊರೆತಂತಹ ಆ ಭಕ್ತಿಯ ಸುಖದ ಮುಂದೆ ಬೇರಾವ ಜೀವವೇ ಇರಲಿ, ಬೇರಾವ ದೇಹಗಳಿಗೆ ದೇಹಗಳೇ ಇರಲಿ, ಬೇರಾವ ಯೋನಿಗಳಲ್ಲಿ ಜನಿಸಿರಲಿ, ಅದರಲ್ಲಿ ಮೋಹವು ಉಂಟಾಗುವುದಿಲ್ಲ. ಅಂದರೆ ಅದು ಬೇಕೆನಿಸುವುದಿಲ್ಲ. ಯಾವ ದೇಹದಲ್ಲಿ, ಯಾವ ಶರೀರದಲ್ಲಿ ನಮಗೆ ಭಗವಂತನ ಪ್ರೀತಿಯು, ಭಗವಂತನ ಪ್ರೇಮವು, ರಾಮನಾಮ ಸ್ಮರಣೆಯು ಉಂಟಾಗುವುದು, ಆ ದೇಹವನ್ನು ಕುರಿತು ಅಭಿಮಾನದಿಂದ, ಆನಂದದಿಂದ ಭಗವನ್ ನಾಮ ಸ್ಮರಣೆಯಲ್ಲಿ ಮುಳುಗಬೇಕಲ್ಲವೇ? ಪ್ರಥಮ ಜನ್ಮಕ್ಕೆ ಚರಿತ ಅಬತ ಕಹವು ಸುನಹು ಬಿಹಗೇಸ, ಸುನಿ ಪ್ರಭು ಪದರತಿ ಉಪಜಯಿ ಜಾತಿ ಮಿಟಹಿ ಕಲೇಸ. ಪೂರಬ ಕಲ್ಪ ಏಕ ಪ್ರಭು ಜುಗ ಕಲಿ ಜುಗ ಮಲಮೂಲ, ನರ ಅರು ನಾರಿ ಅಧರ್ಮ ರಥ ಸಕಲ ನಿಗಮ ಪ್ರತಿಕೂಲ. ಓ ಖಗರಾಜ, ಕೇಳು. ಈ ನಾನು ಈಗ ಮೊದಲ ಜನ್ಮದ ವೃತ್ತಾಂತವನ್ನು ಹೇಳುವೆನು. ಅದನ್ನು ಕೇಳಿದವರಿಗೆ ಪ್ರಭುಚರಣಗಳಲ್ಲಿ ಪ್ರೀತಿಯುಂಟಾಗುತ್ತದೆ. ಅದರಿಂದ ಎಲ್ಲ ಕ್ಲೇಶಗಳು ದೂರವಾಗುತ್ತವೆ. ಪ್ರಭು, ಹಿಂದಿನ ಒಂದು ಕಲ್ಪದಲ್ಲಿ ಪಾಪಗಳ ಮೂಲವಾದ ಕಲಿಯುಗವಿತ್ತು. ಅದರಲ್ಲಿ ಎಲ್ಲ ಸ್ತ್ರೀ ಪುರುಷರು ಅಧರ್ಮ ಪರಾಯಣರು, ವೇದ ವಿರೋಧಿಗಳು ಆಗಿದ್ದರು. ತೆಹಿ ಕಲಿ ಜುಗ ಕೋಸಲಪುರ ಜಾಯಿ, ಜನ್ಮತ ಭಯವು ಶೂದ್ರತನು ಪಾಯಿ. ಶಿವ ಸೇವಕ ಮನ ಕ್ರಮ ಅರುಬಾನಿ, ದಾನ ಸೇ ದಾನ ದೇವ ನಿಂದಕ ಅಭಿಮಾನಿ. ಧನ ಮದ ಮತ್ತ ಪರಮ ಬಾಚಾಲ, ಉಗ್ರ ಬುದ್ಧಿವರ ದಂಭ ಬಿಸಾಲ. ಜದಪಿ ರಹೆವು ರಘುಪತಿ ರಜಧಾನಿ, ತದಪಿ ನ ಕಚು ಮಹಿಮಾ ತಬ ಜಾನಿ. ಅಬ ಜಾನಾಮೈ ಅವಧ ಪ್ರಭಾವ, ನಿಗಮಾಗಮ ಪುರಾಣ ಅಸಗಾವ. ಕವನೆಹು ಕವನೆಹು ಜನ್ಮ ಅವಧ ಬಸ ಜೋಯಿ, ರಾಮ ಪರಾಯನ ಸೋ ಪರಿಹೋಯಿ. ಅವಧ ಪ್ರಭಾವ ಜಾನ ತಬ ಪ್ರಾಣಿ, ಜಬವುರ ಬಸಹಿ ರಾಮ ಧನುಪಾನಿ. ಸೋ ಕಲಿ ಕಾಲ ಕಠಿಣ ಉರಗಾರಿ, ಪಾಪ ಪರಾಯನ ಸಬ ನರ ನಾರಿ. ಆ ಕಲಿಯುಗದಲ್ಲಿ ನಾನು ಅಯೋಧ್ಯ ನಗರದಲ್ಲಿ ಒಬ್ಬ ಶೂದ್ರನಾಗಿ ಹುಟ್ಟಿದ್ದೆ. ಮನೋವಾಕ್ಕರ್ಮಗಳಿಂದ ನಾನು ಶಿವಭಕ್ತನಾಗಿದ್ದು ಇತರ ದೇವತೆಗಳನ್ನು ನಿಂದಿಸುವ ಅಭಿಮಾನಿಯಾಗಿದ್ದೆ. ನಾನು ಧನಮದದಿಂದ ಪ್ರಮತ್ತನಾಗಿದ್ದೆ. ಪರಮ ವಾಚಾಳಿ ಹಾಗೂ ಉಗ್ರ ಬುದ್ಧಿಯವನಾಗಿದ್ದೆ. ನನ್ನ ಹೃದಯದಲ್ಲಿ ಭಾರಿ ದಂಭವಿತ್ತು. ಶ್ರೀ ರಘುನಾಥನ ಅಯೋಧ್ಯೆಯಲ್ಲಿ ವಾಸವಾಗಿದ್ದರು. ನಾನು ಆಗ ಅದರ ಮಹಿಮೆಯನ್ನು ಏನೂ ಅರಿತಿರಲಿಲ್ಲ. ಈಗ ನಾನು ಅಯೋಧ್ಯೆಯ ಮಹಿಮೆಯನ್ನು ತಿಳಿದಿರುವೆನು. ಯಾವುದೇ ಜನ್ಮದಲ್ಲಿ ಯಾವುದೇ ಜೀವಿಯು ಅಯೋಧ್ಯೆಯಲ್ಲಿ ನೆಲೆಸಿದರೆ ಅವನು ಅವಶ್ಯವಾಗಿ ಶ್ರೀರಾಮ ಪರಾಯಣನಾಗುತ್ತಾನೆ ಎಂದು ವೇದಶಾಸ್ತ್ರಗಳು ತಿಳಿಸುತ್ತಿವೆ. ಕೈಯಲ್ಲಿ ಧನುರ್ಬಾಣಗಳನ್ನು ಧರಿಸಿದ ಕೋದಂಡರಾಮನನ್ನು ನನ್ನ ಹೃದಯದ ತನ್ನ ಹೃದಯದಲ್ಲಿ ನಿಲ್ಲಿಸಿಕೊಂಡಿರುವವರೇ ಅಯೋಧ್ಯೆಯ ಪ್ರಭಾವವನ್ನು ತಿಳಿದುಕೊಳ್ಳಬಲ್ಲರು. ಗರುಡನೆ, ಕಲಿಕಾಲವು ತುಂಬಾ ಕಲುಷಿತವಾದುದು. ಅದರಲ್ಲಿ ಸ್ತ್ರೀ ಪುರುಷರೆಲ್ಲರೂ ಪಾಪಕರ್ಮ ನಿರತರು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.